ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ನಾವು ಒಂದು ಫಂಕ್ಷನಿಗೆ ಹೋಗ್ತಾ ಇರ್ತೀವಲ್ವ, ಆವಾಗ ನಾವು ನಮ್ಮ ಮುಖ ಬೆಳ್ಳಗಾಗಬೇಕು ಅಂತ ನಾವು ಯಾವುದಾದ್ರು ಕ್ರೀಮೆಲ್ಲ ಹಚ್ಕೋತೀವಿ, ಇಲ್ಲ ಅಂದರೆ ನಾವು ಬ್ಯೂಟಿ ಪಾರ್ಲರ್ಗೆಲ್ಲ ಹೋಗ್ತೀವಿ. ಆ ಥರ ಎಲ್ಲ ಮಾಡದೆ ನಾವು ಮನೇಲಿರುವಂತಹ ಒಂದೇ ಒಂದು ಸಾಮಗ್ರಿನ ಬಳಸ್ಕೊಂಡು ನಾವು ನಮ್ಮ ಮುಖಕ್ಕೆ, ನಮ್ಮ ಕೈಗೆಲ್ಲ ಅಪ್ಲೈ ಮಾಡೋದ್ರಿಂದ ನಮ್ಮ ಮುಖ ಗ್ಲೋ ಆಗುತ್ತೆ, ವೈಟ್ ಆಗುತ್ತೆ ಸ್ನೇಹಿತರೆ. ಅದು ಏನು ಅಂತಂದರೆ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸಿಂಪಲ್ ಒಂದೇ ಒಂದು ಟೊಮೊಟೊ ಹಣ್ಣಿದ್ರೆ ಸಾಕು ಸ್ನೇಹಿತರೆ. ಈ ಟೊಮೊಟೊ ಹಣ್ಣಿನಿಂದ ನಮ್ಮ ಮುಖ, ನಮ್ಮ ಕೈ, ಕಾಲುಗಳನ್ನೆಲ್ಲ ನಾವು ಫುಲ್ ಬೆಳ್ಳಗೆ ಮಾಡ್ಕೋಬೋದು, ಗ್ಲೋ ಆಗಿ ಮಾಡ್ಕೋಬೋದು ಸ್ನೇಹಿತರೆ. ಅದು ಯಾವ ರೀತಿ ಅಂತ ನಾನು ನಿಮಗೆ ಇವತ್ತು ತಿಳಿಸ್ತೀನಿ ಸ್ನೇಹಿತರೆ. ಆಗಿದೆ, ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ನಾನು ಟೊಮೊಟೊ ಹಣ್ಣನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಒಂದೇ ಒಂದು ಟೊಮೊಟೊ ಹಣ್ಣನ್ನು ತೊಗೊಂಡು ನಮ್ಮ ಕೈನ ನಾನು ಯಾವ ರೀತಿ ಬೆಳ್ಳಗೆ ಮಾಡ್ತೇನೆ ಅಂತ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಮೊದಲು ಈ ರೀತಿ ಇದೆ ನೋಡಿ, ಎರಡು ಕೈಲು ಈ ರೀತಿ ಈ ಕಲರ್ ಇದೆ ನೋಡಿ ನನ್ನ ಕೈ. ಈಗ ಟೊಮೊಟೊ ಹಣ್ಣನ್ನು ನಾನು ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ನಾನು ರಬ್ ಮಾಡಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ನೋಡಿ, ಎರಡು ಟೊಮೊಟೊ ಹಣ್ಣನ್ನು ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸಕ್ಕರೆ, ಏನು ಬೇಡ ಸ್ನೇಹಿತರೆ, ಯಾವ ಸಕ್ಕರೆ ಹಾಕಿದ್ರೆ ಸಾಕು. ನೋಡಿ, ಸ್ವಲ್ಪ ಸಕ್ಕರೆ ಹಾಕಿ ಕ್ಲೀನಾಗಿ ರಬ್ ಮಾಡಿ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಸ್ವಲ್ಪ ಸಕ್ಕರೆನ ಹಾಕಿದ್ದೀನಿ. ನೋಡಿ, ಈ ಥರ ಸಕ್ಕರೆ ಹಾಕಿಬಿಟ್ಟು ಕ್ಲೀನಾಗಿ ನಮ್ಮ ಕೈಗಳ ಮೇಲೆ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ಕ್ಲೀನಾಗಿ ಚೆನ್ನಾಗಿ ನಮ್ಮ ಕೈ ಮೇಲೆ ನಾವು ಅಪ್ಲೈ ಮಾಡ್ಕೊಬರ್ಬೇಕು. ಮೊದಲು ಯಾವ ಥರ ಇತ್ತು, ಇವಾಗ ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಚೆನ್ನಾಗಿ ಈ ಥರ ಅಪ್ಲೈ ಮಾಡಿಬಿಟ್ರೆ ನಾವು ಯಾವ ಬ್ಯೂಟಿ ಪಾರ್ಲರ್ಗೆ ಹೋಗೋದು ಬೇಡ, ನಾವು ಯಾವ ಕ್ರೀಮನ್ನು ಹಚ್ಕೊಳ್ಳೋದು ಬೇಡ ಸ್ನೇಹಿತರೆ. ನೋಡಿ, ತುಂಬ ಚೆನ್ನಾಗಿ ನಮ್ಮ ಕೈಗಳು ಭಾಳ ಬೆಳ್ಳಗೆ ಆಗುತ್ತೆ. ನಮ್ಮ ಮುಖಕ್ಕಾಗಿರ್ಬೋದು, ಕುತ್ತಿಗೆಗಾಗಿರ್ಬೋದು, ಕಾಲಿನ ಪಾದಗಳಿಗೂ ಆಗಿರ್ಬೋದು ಸ್ನೇಹಿತರೆ. ನಮ್ಮ ಕೈ ಕಾಲು ಮುಖಕ್ಕೂ ನಾವು ಈ ಥರ ಸ್ವಲ್ಪ ಟೊಮೊಟೊ ಹಣ್ಣು, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಚೆನ್ನಾಗಿ ರಬ್ ಮಾಡಿ ಒಂದು 10 ನಿಮಿಷ ಬಿಟ್ಟು ನಾವು ಮುಖ ನಮ್ಮ ಕೈನ ತೊಳೆಯೋದ್ರಿಂದ ನಮ್ಮ ಕೈಗಳು ಬೆಳ್ಳಗೆ ಆಗುತ್ತೆ ಸ್ನೇಹಿತರೆ. ಇದರ ವ್ಯತ್ಯಾಸನ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ.
ಬರೀ ಸಕ್ಕರೆ ಒಂದಿದ್ದರೆ ಸಾಕು ಸ್ನೇಹಿತರೆ. ನೋಡಿ, ಈ ಕೈ ನಾನು ಹಚ್ಕೊಂಡಿಲ್ಲ, ಈ ಕೈ ನಾನು ಹಚ್ಚಿದ್ದೀನಿ. 10 ನಿಮಿಷ ಬಿಟ್ಟು ಈಗ ಒಂದು 10 ನಿಮಿಷ ನಾವು ಈ ಟೊಮಾಟೊ ಹಣ್ಣು ಸಕ್ಕರೆ ಹಾಕಿಬಿಟ್ಟು ಚೆನ್ನಾಗಿ ನಾವು ರಬ್ ಮಾಡಿಬಿಡಬೇಕು. ಒಂದು 10 ನಿಮಿಷ ತಪ್ಪಿರಿ ಕಾಲು ಗಂಟೆ ಬಿಟ್ಟು ನಾನು ಹಚ್ಬಿಟ್ಟು ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಆವಾಗ ಎಷ್ಟು ವ್ಯತ್ಯಾಸ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ನಾನು ಒಂದು ಟೊಮೊಟೊ ಹಣ್ಣಿಗೆ ಸ್ವಲ್ಪ ಅರ್ಧ ಟೊಮೊಟೊ ಹಣ್ಣಿಗೆ ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ನಾನು ಕೈಗೆ ಹಚ್ಕೊಂಡಿದ್ದೆ ಸ್ನೇಹಿತರೆ. ಈಗಾಗಲೇ ಕಾಲು ಗಂಟೆ ಆಗಿದೆ. ಈಗ ನಾನು ಕೈನ ತೊಳ್ಕೊಂಬಿಟ್ಟು ನಿಮಗೆ ನನ್ನ ಕೈನ ಯಾವ ರೀತಿ ಬೆಳ್ಳಗಾಗಿದೆ ಅಂತ ನಾನು ನಿಮಗೆ ಇವತ್ತು ತೋರಿಸ್ತೀನಿ ಸ್ನೇಹಿತರೆ. ಈಗ ನಾನು ಕೈನ ತೊಳ್ಕೊಂಬರ್ತೀನಿ. ನೋಡಿ ಸ್ನೇಹಿತರೆ, ನಾನು ಕೈ ತೊಳ್ಕೊಂಬಂದಿದ್ದೀನಿ. ನಾನು ಸೋಪು ಗೀಪ್ ಏನೂ ಹಾಕಿಲ್ಲ ಸ್ನೇಹಿತರೆ, ಜಸ್ಟ್ ಬರೀ ನೀರು ಹಾಕಿ ನಾನು ತೊಳ್ಕೊಂಬಂದಿದ್ದೀನಿ ಅಷ್ಟೇ. ಈಗ ನಾನು ಅದನ್ನು ಕೈನ ಒರೆಸ್ಕೋತೀನಿ ಸ್ನೇಹಿತರೆ. ಕ್ಲೀನಾಗಿ ಕೈನ ನಾನು ಒರೆಸ್ಕೊಂಬಿಟ್ಟು ನಿಮಗೆ ನನ್ನ ಕೈ ಯಾವ ರೀತಿ ಗ್ಲೋ ಆಗಿದೆ ಅಂತ ನಿಮಗೆ ಜಸ್ಟ್ ತೋರಿಸ್ತೀನಿ. ಒಂದು ಕಾಟನ್ ಬಟ್ಟೆಯಲ್ಲಿ ಕೈನ ಕ್ಲೀನಾಗಿ ಒರೆಸ್ಕೊಂಬಿಡಬೇಕು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಎಷ್ಟು ಗ್ಲೋ ಆಗಿದೆ ನೋಡಿ. ನೋಡಿ, ಈ ಕೈ ನನ್ನ ಇದು ಹಳೆ ಬಲಗೈ, ಈ ಕೈ ನಾನು ರಬ್ ಮಾಡಿದ್ದೆ. ಈ ಕೈ ನಾನು ಹಚ್ಕೊಂಡು ಅಪ್ಲೈ ಮಾಡಿರಲಿಲ್ಲ. ಟೊಮೊಟೊ ಹಣ್ಣು ಆಮೇಲೆ ಸಕ್ಕರೆ ಹಾಕಿ ನಾನು ಈ ಕೈಗೆ ರಬ್ ಮಾಡಿಲ್ಲ. ಈ ಕೈಗೆ ನಾನು ರಬ್ ಮಾಡಿದ್ದೀನಿ. ರಬ್ ಮಾಡಿ ನಾನು ಕಾಲು ಗಂಟೆ ಬಿಟ್ಟು ಕೈ ತೊಳ್ಕೊಂಡಿದ್ದೀನಿ. ನೋಡಿ, ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಈ ಕೈಗೂ ಈ ಕೈಗೂ ಎಷ್ಟು ಗ್ಲೋ ಇದೆ ನೋಡ್ತಾ ಸ್ನೇಹಿತರೆ. ನೋಡಿ, ಕ್ಲೀನಾಗಿ ತೋರಿಸ್ತಾ ಇದ್ದೀನಿ ಕೈಯನ್ನು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಈ ರೀತಿ ನಾವು ಮನೆಯಲ್ಲೇ ಇರುವಂಥ ಒಂದು ವಸ್ತುನ ನಾವು ಬಳಸ್ಕೊಂಬಿಟ್ಟು ನಮ್ಮ ಕೈಗೆ, ಕಾಲಿಗೆ, ಪಾದಗಳಿಗೆ ನಾವು ಅಪ್ಲೈ ಮಾಡೋದ್ರಿಂದ ನಮ್ಮ ಕೈ ಕಾಲುಗಳು ಬೆಳ್ಳಗಾಗುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ ಸ್ನೇಹಿತರೆ.